ನಮಸ್ಕಾರ ಎಲ್ಲರಿಗೂ, Saroja's Kitchenಗೆ ಸ್ವಾಗತ. ಇವತ್ತು ದಿಢೀರಾಗಿ ರವಾ ದೋಸೆ ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬ ಕ್ರಿಸ್ಪಿಯಾಗಿರ್ತವೆ ಈ ದೋಸೆ. ಇದಕ್ಕೆ ನಾನು ಒಂದು 4 ಕಪ್ ಆಗೋ ಬಟ್ಲಾಗುವಷ್ಟು ರವಾನ ತೊಗೊಂಡಿದ್ದೀನಿ, ಅಂದರೆ ಬಾಂಬೆ ರವಾ. ಒಂದು ಬಟ್ಲು ಮೊಸರು, ಒಂದು ಬಟ್ಲು ಕಡಲೆ ಹಿಟ್ಟು, ಒಂದು ಅರ್ಧ ಬಟ್ಲು ಮೈದಾ ಹಿಟ್ಟು. ಇದು ಫಸ್ಟ್ಗೆ ಒಂದು 4 ಬಟ್ಲು ರವಾನ ತೊಗೊಂಡಿದ್ದೀನಿ.
ಇದನ್ನ ಒತ್ತಿರಿ, ಇದು ಬಂದ್ ಮಾಡೋಕೆ.
ಒಂದು ಅರ್ಧ ಬಟ್ಲು ಮೈದಾನ ಹಾಕ್ಕೋಬೇಕು.
ಇದು ಅಷ್ಟು.
ಆಮೇಲೆ ಕಡಲೆ ಹಿಟ್ಟು, ಆಮೇಲೆ ಒಂದು ಬಟ್ಲಾಗುವಷ್ಟು ಮೊಸರನ್ನ ತೊಗೊಂಡಿದ್ದೆ ನಾನಿಲ್ಲಿ. ಅಷ್ಟನ್ನು ಹಾಕಿ ಚಿಟಿಕೆ ಸೋಡಾ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಓಕೆ, ಚೆನ್ನಾಗಿ ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ರುಬ್ಕೋಬೇಕು ಈ ಥರ.
ತೋರ್ಸಕ್ಕೆ.
ಆಮೇಲೆ ಸ್ವಲ್ಪ ಚೆನ್ನಾಗಿ ಕಲಸ್ಕೋಬೇಕು. ಆಮೇಲೆ ದಿಢೀರಾಗಿ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಹುರಿದಿರೋ ಶೇಂಗಾನ ತೊಗೊಂಡಿದ್ದೆ ನಾನು 1 ಕಪ್ ಆಗೋಷ್ಟು. ಸ್ವಲ್ಪ ಹುರ್ಗಡ್ಲೆ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಹೆಚ್ಕೊಂಡಿರೋ ಕೊಬ್ಬರಿ, ಹಸಿ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ 1 ಚಮಚ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಪ್ಲೀಸ್ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಒಂದು ಚಮಚ ಹಾಕಿ, ಅದೇನು ನಡೀತದೆ.
1 ಚಮಚೆ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಮತ್ತು 1 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ರುಬ್ಕೋಬೇಕು ಸರಿಯಾಗಿ. ಇಲ್ಲಿ ಒಗ್ಗರಣೆಗೆ ಜೀರಿಗೆ ಸಾಸಿವೆ ಹಾಕಿ ಸ್ವಲ್ಪ ಇಂಗು ಹಾಕಿದರೆ ಒಗ್ಗರಣೆ ರೆಡಿ. ಇದಕ್ಕೇ ರುಬ್ಬಿರೋ ಮಿಶ್ರಣ ಹಾಕಿ ಚೆನ್ನಾಗಿ ಕಲಸಬೇಕು.
ಹ್ಞೂ ಸರ್.
ಇದು ಸಂಜೆ ಸ್ನ್ಯಾಕ್ಸಿಗೂ ತಿನ್ಬೋದು ನೀವು, ಅಥವಾ ಗೆಸ್ಟ್ ಯಾರಾದರೂ ಬಂದ್ರೂ ಹಾಕ್ಬೋದು. ಇದಕ್ಕೊಂದು ಅರ್ಧ ನಿಂಬೆ ರಸನ ಹಾಕಿದರೆ, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಚಟ್ನಿ ರೆಡಿ. ಈ ಕಡೆ ಆಲೂಗಡ್ಡೆ ಪಲ್ಯಗೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಸ್ವಲ್ಪ ಕೆಂಪಗಾಗಬೇಕು.
ಹ್ಞೂ.
ಇದು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದು, ಯಾಕಂದರೆ ರವಾ ಕ್ರಿಸ್ಪಿಯಾಗಿ ಬಂದಿರ್ತಲ್ಲ ದೋಸೆ, ಹೀಗಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಈ ಸಲ ಇಂಥವು ಕೊಟ್ಟಾರ. ಮೆಣಸಿನ್ಕಾಯಿ ಬೀಜ.
ಇದಕ್ಕೆ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ ಕೈ ಆಡಿಸ್ಕೋಬೇಕು. ಅರ್ಶಿನ ಪುಡಿ, ಸ್ವಲ್ಪ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಆಮೇಲೆ ಬೇಯಿಸಿರೋ ಆಲೂಗಡ್ಡೆನ ಹಾಕಿದರೆ ಆಲೂಗಡ್ಡೆ ಪಲ್ಯ ರೆಡಿ. ಇಲ್ಲಿ ದೋಸೆ ಹೇಗೆ ಹಾಕೋದಂತ ತೋರಿಸ್ತೀನಿ.
ದೋಸೆನ ನೀವು ಯಾವ ಥರ ಬೇಕಾದರೂ ಹಾಕೋಬೋದು.
ಈ ಥರ ನಿಮಗೆ ಯಾವ ರೀತಿ ತಳವು ಬೇಕಾದ್ರೂ ಹಾಕೋಬೋದು.
ಇದಕ್ಕೆ ನೀವು ಈರುಳ್ಳಿ, ಆಲೂಗಡ್ಡೆ ಯಾವುದಾದ್ರೂ ಹಿಟ್ಟಿಗೆ ಸೇರಿಸ್ಕೋಬೋದು, ತುರಿದು ಹಾಕೋಬೋದು, ನಿಮ್ಮ ಇಷ್ಟ.
ಇಲ್ಲ ನೀವು ಇದೇ ಹಿಟ್ಟಿಗೆ ಈರುಳ್ಳಿ ಯಾವುದಾದ್ರೂ ವೆಜಿಟೇಬಲ್ಸ್ನ ತುರಿದಾದ್ರೂ ಹಾಕೋಬೋದು.
ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಮೇಲ್ಗಡೆ ಹಾಕಿದರೆ ದಿಢೀರ್ ದೋಸೆ, ರವಾ ದೋಸೆ ರೆಡಿ.
ಇದಕ್ಕೆ ಮೇಲ್ಗಡೆ ತುಪ್ಪ ಅಥವಾ ಎಣ್ಣೆ ನೀವು ಯಾವುದಾದ್ರೂ ಹಾಕ್ಕೊಂಡು ಬೇಯಿಸಿದರೆ ದಿಢೀರಾಗಿ ರೆಡಿಯಾಗೋ ರವಾ ದೋಸೆ ರೆಡಿ.
ಇದು ನೀವು ಸಂಜೆ ಸ್ನ್ಯಾಕ್ಸಿಗಾದರೂ ಬಳಸ್ಬೋದು, ಅಥವಾ ಗೆಸ್ಟ್ ಸಡನ್ನಾಗಿ ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಈ ಥರ ದಿಢೀರ್ ಆಗಿ ಈ ಥರ ಮಾಡ್ಬೋದು.
ಇದನ್ನು ಚಟ್ನಿ ಜೊತೆ, ಆಲೂಗಡ್ಡೆ ಪಲ್ಯ ಜೊತೆ ತಿಂತಿದ್ರೆ ಸೂಪರಾಗಿರುತ್ತೆ.
Thank you.
Thank you.